ನಮಃ ಶಿವಾಯ. ಎಲ್ಲ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನೀವೆಲ್ಲರೂ ಸಹ ಪ್ರತಿನಿತ್ಯ ಓಂಕಾರದ ಅಭ್ಯಾಸವನ್ನು ಮಾಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಈ ಓಂಕಾರದಿಂದ ಅಭ್ಯಾಸವನ್ನು ಮಾಡೋದ್ರಿಂದ ನಮಗೆ ಒಂದು ರೀತಿ ಎರಡು ರೀತಿಯಲ್ಲ, ಸುಮಾರು ಸಾವಿರಾರು ರೀತಿಯ ಒಂದು ಲಾಭಗಳನ್ನು ನಾವು ಅದರಿಂದ ಪಡ್ಕೊಳ್ತಾ ಇದ್ದೀವಿ. ಇದ್ರ ಬಗ್ಗೆ ರಿಸರ್ಚ್ ಆಗಿದೆ. ಕೇವಲ ಓಂಕಾರ ಮಾಡೋದ್ರಿಂದ ಕೇವಲ ನಮಗೆ ಸ್ಥೂಲವಾಗಿರ್ತಕ್ಕಂಥ ಲಾಭಗಳು ಅಷ್ಟೇ ಅಲ್ಲ, ಮಾನಸಿಕವಾದ ಆಗೋದ್ರ ಜೊತೆಗೆ ನಮಗೆ ಈ ಶರೀರದ ಮೇಲೆ ಆಗಿರ್ತಕ್ಕಂಥ ಯಾವುದೇ ರೀತಿಯ ಒಂದು ದುಷ್ಪರಿಣಾಮಗಳಾಗಿರ್ಬೋದು, ಅಥವಾ ಈ ಶರೀರಕ್ಕೆ ಬಂದಿರತಕ್ಕಂಥ ಎಷ್ಟೋ ಕಾಯಿಲೆಗಳನ್ನು ಯಾವುದೇ ಡಾಕ್ಟರ್ಗಳಿಂದಲೂ ಗುಣಪಡಿಸೋದಾಗದೇ ಇರತಕ್ಕಂಥ ಕಾಯಿಲೆಗಳನ್ನು ಕೂಡ ಈ ನಿರಂತರವಾಗಿ ಓಂಕಾರ ಅಭ್ಯಾಸವನ್ನು ಮಾಡೋದ್ರಿಂದ ನಾವು ಗುಣಪಡಿಸ್ಲಿಕ್ಕೆ ಸಾಧ್ಯ ಇದೆ. ಇದನ್ನು ನಾನು ಹೇಳ್ತಾ ಇಲ್ಲ, ಡಾಕ್ಟರ್ ರಿಸರ್ಚ್ ಮಾಡಿ ಹೇಳಿದ್ದಾರೆ. ಜೊತೆಗೆ ಸಾವಿರಾರು ಜನಗಳ ನಿಜ ಜೀವನದ ಸತ್ಯ ಅನುಭವ ಸಹ ಇದೆ. ಹಾಗಾದರೆ ನಮ್ಮ ಜೊತೆ ನಮ್ಮ ಸಮಾಜದಲ್ಲಿ ಬದುಕ್ತಕ್ಕಂಥ ನಮ್ಮ ಸಹೋದರ ಸಹೋದರಿಯರು, ತಾಯಂದರು, ಅಣ್ಣ ತಮ್ಮಂದರು ಈ ಓಂಕಾರವನ್ನು ಮಾಡಿ ಇಷ್ಟೊಂದು ಲಾಭ ಪಡ್ಕೊಳ್ತಾ ಇದ್ದಾರೆ ಅಂದಮೇಲೆ ನಾವ್ಯಾಕೆ ಲಾಭ ಪಡ್ಕೋಬಾರ್ದು? ನೋಡಿ, ಇವತ್ತು ಜಗತ್ತಿನಲ್ಲಿ ಏನಾದರೂ ಯಾರಿಂದ ನಮಗೆ ಲಾಭ ಆಗ್ತದೆ? ಉದಾಹರಣೆಗೆ ಹೇಳ್ಬೇಕಂದ್ರೆ ಸರ್ಕಾರದಿಂದ ಕೆಲವೊಂದು ಯೋಜನೆಗಳು ಬಂದಿರ್ತದೆ. ಆ ಯೋಜನೆಗಳು ಬಂದತ್ತೆ ಅಂತ ಕೂಡ ಅವ್ರು ತಗೊಳ್ಳಿ ಬಿಡಿ ಯೋಜನೆ ಅಂತ ನಾವು ಬಿಡಲ್ರಿ. ಅವ್ರಿಗಂತೂ ಮೊದಲೇ ನಾವು ಪ್ರಯತ್ನ ಪಡ್ತೇವೆ, ಆ ಯೋಜನೆ ನನಗೆ ಸಿಗಬೇಕು, ನನಗೆ ಸಿಗಬೇಕು ಅಂತ. ಓಕೆ, ಎಲ್ಲಿ ನಾವು CSC ಸೆಂಟ್ರಿಗೆ ಹೋಗಿ ಪಡ್ಕೊಳ್ಳೋದಕ್ಕಿಂತ ಮೊದಲೇ ನನ್ನ ಮೊಬೈಲ್ನಲ್ಲೇ ಆನ್ಲೈನಲ್ಲೇ ನಾನು ವೆಬ್ಸೈಟ್ ಓಪನ್ ಮಾಡ್ಕೊಂಡು ಅದ್ರ ಲಾಭ ತಗೋಬೇಕು ಅನ್ನೋದಕ್ಕೆ ಪ್ರಯತ್ನ ಪಡ್ತೇನೆ. ಅಂದಮೇಲೆ ನಾವು ಪ್ರತಿಯೊಂದರಲ್ಲೂ ಲಾಭ ನೋಡ್ತಕ್ಕಂಥ ಮಾನವ ಪ್ರಾಣಿ. ಹಾಗಾಗಿ ಈ ಓಂಕಾರವನ್ನು ಯಾಕೆ ಮಾಡಬಾರ್ದು ಅಲ್ವಾ? ಅದಕ್ಕೋಸ್ಕರ ನೀವೆಲ್ಲರೂ ಸಹ ಅಭ್ಯಾಸ ಮಾಡ್ತಾ ಇರ್ಬೋದು ಅನಿಸ್ತದೆ. ಆದರೆ ಯಾರು ಇಲ್ಲಿವರೆಗೆ ಅಭ್ಯಾಸ ಮಾಡಿಲ್ಲ, ಇವತ್ತಿನಿಂದ ನಾವು ಅಟ್ಲೀಸ್ಟ್ ಅಭ್ಯಾಸ ಶುರು ಮಾಡ್ಕೊಳ್ಳೋಣ. ಯಾಕೆಂದರೆ ಈ ವರ್ತಮಾನ ಸಮಯದಲ್ಲಿ ಈ ಓಂಕಾರ ಬಹಳ ಬಹಳ ಅವಶ್ಯಕತೆ ಇದೆ. ಯಾಕೆ ಅವಶ್ಯಕತೆ ಇದೆ ಅಂತಂದರೆ, ಒಬ್ಬ ಮನುಷ್ಯ ಬದುಕಬೇಕಾದ್ರೆ ಅವನಿಗೆ ಮುಖ್ಯವಾಗಿ ಊಟಕ್ಕಿಂತ ನೀರಿಗಿಂತ ಗಾಳಿ ಮುಖ್ಯ ಅಲ್ವಾ? ಆ ಗಾಳಿ ಇದ್ರೆ ಮಾತ್ರ ನಮಗೆ ಮನುಷ್ಯ ಬದುಕಲಿಕ್ಕೆ ಆಗ್ತದೆ. ಉದಾಹರಣೆಗೆ ನಿಮಗೆಲ್ಲ ಕೊರೋನಾ ಸಮಯದಲ್ಲಿ ನೋಡಿರ್ಬೋದು. ಓಕೆ, ಕೊರೋನಾ ಸಮಯದಲ್ಲಿ ಅವ್ರಿಗೇನು ಹಾಸ್ಪಿಟಲ್ ವೆಂಟಿಲೇಷನಲ್ಲಿ ಇಟ್ಟಿದ್ರಲ್ಲ, ಅವ್ರಿಗೆ ಊಟ ಕೊಡಲಿಲ್ಲ, ಅವ್ರಿಗೆ ನೀರು ಕೊಡಲಿಲ್ಲ, ಬೇಕಾಗಿದ್ದವ್ರಿಗೆ ವೆಂಟಿಲೇಷನ್ ಇಲ್ಲ, ಗಾಳಿ ಇಲ್ಲ, ಗಾಳಿ ಇಲ್ಲ, ಗಾಳಿ ಇಲ್ಲ ಅಂತ ಎಷ್ಟೋ ಜನ ಆ ಗಾಳಿ ಇಲ್ದೇ ಸತ್ತಿದ್ದಾರೆ, ಊಟ ಇಲ್ಲದೆ ಸತ್ರು, ನೀರಿಲ್ಲದೆ ಸತ್ರು ಅಂತಕ್ಕಂಥ, ಬೆಡ್ ಇಲ್ಲದೆ ಸತ್ರು ಅಂತ ಯಾರೂ ನಾವು ಕೇಳಿಲ್ಲ. ಓಕೆ, ಹಾಸ್ಪಿಟ್ಲಿಗೆಲ್ಲ ಯಾಕೆ ಪರದಾಡಿದ್ರು ಅಂತಂದರೆ, ಈ ಆಕ್ಸಿಜನ್ ಕೊರತೆ ಆಯ್ತು. ಹಾಗೆ ಈ ಶರೀರದಲ್ಲಿರ್ತಕ್ಕಂಥ ಒಂದು ಚೈತನ್ಯ ಶಕ್ತಿಗೆ ಆತ್ಮನಿಗೂ ಸಹ ಈ ಓಂಕಾರ ಅಂತಕ್ಕಂಥದ್ದು ಅಷ್ಟೇ ಶಕ್ತಿಯನ್ನು ಕೊಡ್ತದೆ. ಶರೀರಕ್ಕೆ ಹೆಂಗೆ ಗಾಳಿ ಅವಶ್ಯಕತೆ ಇದೆಯೋ, ಮನುಷ್ಯ ಬದುಕಲಿಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಇದೆಯೋ, ಮನುಷ್ಯ ಜೀವಂತವಾಗಿರಲಿಕ್ಕೆ ಎಷ್ಟು ಆಹಾರದ ಅವಶ್ಯಕತೆ ಇದೆಯೋ, ಅದೇ ರೀತಿ ಈ ಶರೀರದಲ್ಲಿರ್ತಕ್ಕಂಥ ಆತ್ಮನಿಗೆ ಈ ಓಂಕಾರ ಅಂತಕ್ಕಂಥದ್ದು ಶಕ್ತಿಯನ್ನು ಕೊಡ್ತದೆ. ಯಾಕೆ ಶಕ್ತಿ ಕೊಡ್ತದೆ ಓಂಕಾರ ಅಂತಂದರೆ ನೋಡಿ, ಮೂಲತಃ ಆತ್ಮನ ಸ್ವಭಾವ ಸಂಸ್ಕರಣೆ ಶಾಂತಿ, ಜೊತೆಗೆ ಆತ್ಮಗಳ ತಂದೆ. ಯಾವ ರೀತಿ ಈ ಶರೀರಕ್ಕೆ ತಂದೆ ಇದ್ದಾರೋ ಅದೇ ರೀತಿ ಈ ಶರೀರದಲ್ಲಿರುವಂತಹ ಒಂದು ಚೈತನ್ಯ ಶಕ್ತಿ ಆತ್ಮನಿಗೂ ತಂದೆ ಇದ್ದಾರೆ. ಅವರೇ ನಿರಾಕಾರ ಜ್ಯೋತಿ ಸ್ವರೂಪ ಪರಮಾತ್ಮ. ಅವರಿರ್ತಕ್ಕಂಥ ಸ್ಥಾನನೂ ಸಹ ಪರಂಧಾಮ, ಶಾಂತಿಧಾಮ, ನಿರ್ವಾಣಧಾಮ ಅಂತಕ್ಕಂಥ ವಿಷಯವನ್ನು ನಾವೀಗಾಗಲೇ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಹಾಗೆ ಆ ಪರಮಾತ್ಮ ಇರ್ತಕ್ಕಂಥ ಪರಂಧಾಮ ಏನಿದೆ, ಆ ಪರಂಧಾಮನೂ ಸಹ ಓಂ ಧ್ವನಿಯನ್ನ ಗುಂಜಿಸ್ತಾ ಇದೆ, ಅಂದರೆ ಓಂ ಧ್ವನಿಯನ್ನ ಹೊರ ಹಾಕ್ತಾ ಇದೆ. ಅಷ್ಟೇ ಅಲ್ಲ, ವಿಜ್ಞಾನಿಗಳು ಸಹ ಹೇಳ್ತಾ ಇದ್ದಾರೆ, ಇವತ್ತೇನು ಸೂರ್ಯ ಇದ್ದಾನೆ, ನಾವೆಲ್ಲ ವಿಜ್ಞಾನದ ಒಂದು ಸಾಧನಗಳಿಂದ ಸೂರ್ಯನ ಹತ್ರ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ, ಬಟ್ ನಮ್ಮ ಬುದ್ಧಿಯಿಂದ ಹೋಗ್ಲಿಕ್ಕೆ ಸಾಧ್ಯ ಇದೆ, ಇನ್ನೂ ನಾವು ಅಲ್ಲಿವರೆಗೆ ಹೋಗಿ ತಲುಪಲಿಕ್ಕೆ ಆಗಿಲ್ಲ. ಆದರೆ ಆ ವಿಜ್ಞಾನಿಗಳು ಕಂಡುಹಿಡಿದಿರ್ತಕ್ಕಂಥ ಒಂದು ಇದರಿಂದ, ಟೆಕ್ನಿಕಲ್ ಇದರಿಂದ ಅಲ್ಲೂ ಕೂಡ ಏನು ಸೂರ್ಯ ಇದ್ದಾನೆ, ಅಲ್ಲಿ ಕೂಡ ಓಂಕಾರ ಗುಂಜುತ್ತಾ ಇದೆ, ಅಂದರೆ ಮೊಳಗ್ತಾ ಇದೆ. ಅಂದರೆ ನಾವು ಓಂಕಾರವನ್ನು ಅಭ್ಯಾಸ ಮಾಡಿಬಿಟ್ರೆ ಏನಾಗ್ತದೆ ಅಂದರೆ ಈ ಆತ್ಮ ಮತ್ತು ಪರಮಾತ್ಮನ ಮಧ್ಯದಲ್ಲಿ ಈ ಓಂಕಾರ ಅಂತಕ್ಕಂಥದ್ದು ಒಂದು ಸಂಬಂಧವನ್ನು ಜೋಡಿಸ್ತದೆ. ನೋಡಿ, ಉದಾಹರಣೆಗೆ ಇಬ್ಬರು ವ್ಯಕ್ತಿಗಳಿದ್ದಾರೆ, ಒಬ್ಬರೆಲ್ಲೋ ಅಮೇರಿಕದಲ್ಲಿದ್ದಾರೆ, ಇನ್ನೊಬ್ಬರು ರಷ್ಯಾದಲ್ಲಿದ್ದಾರೆ, ಒಬ್ಬರು ಇಂಡಿಯಾದಲ್ಲಿದ್ದಾರೆ. ಅಂದರೆ ಈ ಮೂರು ಜನರಿಗೂ ಮುಖ್ಯವಾಗಿ ಫೋನ್ ಇದೆ, ಆದರೆ ಫೋನ್ ಇದೆ ಅಂದ ತಕ್ಷಣ ಇವರು ಮೂರು ಜನರ ಸಂಬಂಧ ಹತ್ರ ಬರೋದಿಲ್ಲ. ಇವರು ಮೂರು ಸಂಬಂಧವನ್ನು ಹತ್ರ ತರಬೇಕಾದ್ರೆ ನೆಟ್ವರ್ಕ್ ಬಹಳ ಇಂಪಾರ್ಟೆಂಟು. ಎಷ್ಟೆಷ್ಟು ನೆಟ್ವರ್ಕ್ ಸರಿ ಇರ್ತದೆ ಅಷ್ಟಷ್ಟು ಅವ ಮೂರು ಜನಗಳ ಪರಸ್ಪರ ಸಂಭಾಷಣೆ ನಡೀತದೆ. ಎಷ್ಟೆಷ್ಟು ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತದೆ, ಸಂಬಂಧ ಕಟ್ಟಾಗ್ತದೆ. ಅವರ ಮೂರು ಜನರ ಮಧ್ಯದಲ್ಲಿ ಸಂಬಂಧದ ಜೊತೆ ಸಂಭಾಷಣೆಯೂ ಸಹ ಕಟ್ಟಾಗ್ತದೆ. ಅದೇ ರೀತಿ ಈ ಓಂಕಾರ ಅಭ್ಯಾಸವನ್ನು ನಾವು ಮಾಡೋದ್ರಿಂದ ಪ್ರತಿನಿತ್ಯ ಎಷ್ಟೆಷ್ಟು ಅಭ್ಯಾಸವನ್ನು ಮಾಡ್ತಾ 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 ಹೋಗ್ತಾವೋ ಅಷ್ಟಷ್ಟು ನಮ್ಮ ಸಂಬಂಧ ಪರಮಾತ್ಮನ ಜೊತೆ ಗಟ್ಟಿಯಾಗ್ತಾ ಬರ್ತದೆ. ಯಾವ ರೀತಿ ಇಬ್ಬರ ವ್ಯಕ್ತಿಗಳ ಪರಸ್ಪರ ಸ್ನೇಹಿತರು ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ತಂದೆ ತಾಯಿ ಇರ್ಬೋದು, ಮಕ್ಕಳು ಇರ್ಬೋದು, ಮೊಮ್ಮಕ್ಕಳು ಇರ್ಬೋದು, ಸಂಬಂಧ ಹೆಂಗೆ ಗಟ್ಟಿಯಾಗ್ತಾ ಬೆಸಿತಾ ಬೆಸಿತಾ ಹೋಗ್ತದೋ ಅದೇ ರೀತಿ ಈ ಓಂಕಾರವನ್ನು ಅಭ್ಯಾಸವನ್ನು ಮಾಡೋದ್ರಿಂದ ಆತ್ಮನ ಸಂಬಂಧ ಪರಮಾತ್ಮನ ಜೊತೆ ಬೆಸಿತಾ ಹೋಗ್ತದೆ, ಗಟ್ಟಿ ಆಗ್ತಾ ಹೋಗ್ತದೆ. ಎಷ್ಟೆಷ್ಟು ನೀವು ಪರಮಾತ್ಮನನ್ನು ಓಂಕಾರ ಮಾಡ್ತೀರಿ ಅಥವಾ ಪರಮಾತ್ಮನನ್ನು ಧ್ಯಾನ ಮಾಡ್ತೀರಿ, ಅಷ್ಟಷ್ಟು ನಿಮ್ಮಲ್ಲಿ ಆ ಶಕ್ತಿಯ ಪ್ರವಾಹ ಬರಲಿಕ್ಕೆ ಶುರುವಾಗ್ತದೆ. ಶಕ್ತಿ ಬಂದಷ್ಟು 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 ಏನಾಗ್ತದೆ, ನಿಮ್ಮ ಸ್ವಭಾವ ಸಂಸ್ಕಾರಗಳಲ್ಲಿ ಪರಿವರ್ತನೆ ಕಾಣ್ತದೆ.
ಯಾಕೆಂದರೆ ಮನುಷ್ಯ ಏನಾಗಿದ್ದಾನೆ ಅಂದರೆ ಎಷ್ಟೋ ಸ್ವಭಾವ ಸಂಸ್ಕಾರಗಳನ್ನು ತನಗೆ ಗೊತ್ತಿದ್ದೋ ಗೊತ್ತಿಲ್ಲದನೋ ತಾನು ಅದನ್ನು ಅಳವಡಿಸ್ಕೊಂಡ್ಬಿಟ್ಟಿದ್ದಾನೆ. ಬೇರೆಯವರ ಸಂಸ್ಕಾರಗಳನ್ನು, ಬೇರೆಯ ಸ್ವಭಾವಗಳನ್ನು ನನ್ನ ಸ್ವಭಾವ ಮಾಡ್ಕೊಂಡಿದ್ದಾನೆ. ನಾನಾ ರೀತಿಯ ದುಶ್ಚಟಗಳಿಗೆ ವಶನಾಗಿದ್ದಾನೆ, ನಾನಾ ರೀತಿಯ ಸಮಸ್ಯೆಗಳಿಗೆ ಬಲಿಯಾಗ್ತಾನೆ, ನಾನಾ ರೀತಿಯ ಒಂದು ಗೊಂದಲಗಳಲ್ಲಿ ಸಿಕ್ಕೊಂಡು ಒದ್ದಾಡ್ತಾ ಇದ್ದಾನೆ. ಹಾಗಾದರೆ ಆ ಎಲ್ಲ ಗೊಂದಲಗಳಿಂದ, ಎಲ್ಲ ಚಿಂತೆಗಳಿಂದ ಹೊರಗೆ ಬರಬೇಕು ಅಂದರೆ ನಮಗೆ ಬಹಳ ಅವಶ್ಯಕತೆ ಅಂದರೆ ಓಂಕಾರ. ಈ ಓಂಕಾರ ಅಂತಕ್ಕಂಥದ್ದು ಆತ್ಮ ಮತ್ತು ಪರಮಾತ್ಮನ ಜೊತೆ ಒಂದು ಸಂಬಂಧವನ್ನು, ನೆಟ್ವರ್ಕನ್ನು ಬೆಸೀತಕ್ಕಂಥ ಒಂದು ಮೂಲ ಸಾಧನ ಆಗಿದೆ. ಅಂದಮೇಲೆ ನಾವು ಯಾಕೆ ಇಷ್ಟೊಂದು ಲಾಭ ಆಗ್ತದೆ ಅಂದಮೇಲೆ ಯಾಕೆ ನಾವು ಓಂಕಾರ ಮಾಡಬಾರ್ದು? ಓಂಕಾರ ಬಹಳ ಅವಶ್ಯಕತೆ ಇದೆ. ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಸರ್ಚ್ ಆಗಿದೆ, ನಾವು ಸಹ ತಿಳ್ಕೊಂಡಿದ್ದೀವಿ, ಸಾವಿರಾರು ಜನರ ಅನುಭವನೂ ಸಹ ಆಗ್ತಾ ಇದೆ. ಅಂದಮೇಲೆ ನಾವು ಯಾಕೆ ಅದನ್ನು ಅಭ್ಯಾಸ ಮಾಡಬಾರ್ದು? ಅದಕ್ಕೋಸ್ಕರ ನೀವೆಲ್ಲರೂ ಸಹ ಅಭ್ಯಾಸ ಮಾಡಿ. ಜೊತೆಗೆ ಈ ಆತ್ಮ ಮತ್ತು ಪರಮಾತ್ಮನ ಜೊತೆ ಸಂಬಂಧ ಎಷ್ಟು ಗಟ್ಟಿಯಾಗಿರಬೇಕು ಅಂದರೆ, ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ. ಯಾರಾದರೂ ಹೊಸಬ್ರಿದ್ರೆ ದಯವಿಟ್ಟು ಅವ್ರು ಇನ್ನೊಂದ್ಸರಿ ಅದನ್ನು ತಿಳ್ಕೊಳ್ಳಿ. ಏನಂದರೆ ನೋಡಿ, ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಫ್ರೆಂಡ್ಸ್ ಮೀನ್ಸ್ ಅವರಿಬ್ಬರು ಇನ್ ಫ್ಯೂಚರ್ ಮದುವೆ ಆಗ್ತಕ್ಕಂಥವ್ರು. ಅವ್ರೇನಾಗಿದ್ದಾರೆ, ಒಂದ್ಸರಿ ಇವ್ರಿಗೆ ಪಿಕ್ನಿಕ್ ಹೋಗಿರ್ತಾರೆ. ಮಧ್ಯದಲ್ಲಿ ಒಂದು ಹಡಗಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ, ಸಾರಿ ದೋಣಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆ ಹೊಳೆ ಮಧ್ಯದಲ್ಲಿ ಇರ್ತಾರೆ. ಇದ್ದಕ್ಕಿದ್ದಂಗೆ ಬಿರುಗಾಳಿ ಶುರುವಾಗಿಬಿಡ್ತದೆ. ಅವಾಗ ಅವಳಿಗೆ ಇರ್ತಾಳೆ, ಜೊತೆಗಿರ್ತಕ್ಕಂಥವಳು, ಅವಳು ಭಯ ಪಡ್ತಾಳೆ. ಯಾರು ಲವರ್ ಇದ್ದಾಳೆ, ಭಯ, ಅಯ್ಯೋ ಏನಾಗ್ತದೆ ಏನಾಗ್ತದೆ ಅಂತ ಹೇಳ್ತಾಳೆ. ಅವನಿಗೆ ತನ್ನ ಭವಿಷ್ಯದಲ್ಲಿ ಗಂಡ ಆಗ್ತಕ್ಕಂಥವನಿಗೆ ಹೇಳ್ತಾಳೆ, ನನಗೆ ಭಯ ಆಗ್ತದೆ. ಅವನೇನು ಹೇಳ್ತಾನೆ, ಚಿಂತೆ ಮಾಡಬೇಡ, ಸುಮ್ಮನೆ ಧೈರ್ಯವಾಗಿರು ಧೈರ್ಯವಾಗಿರು ಅಂತ ಹೇಳ್ತಾನೆ. ಅವಾಗ ಏನಾಗ್ಬಿಡ್ತದೆ, ಅವಳು ಭಾಳ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾಳೆ. ಟೆನ್ಷನ್ ಮಾಡಿಕೊಂಡು, ಅಯ್ಯೋ ನಾನು ಏನು ಮಾಡಲಿ, ನಾನು ಇಷ್ಟು ಹೇಳ್ತಾ ಇದ್ದೀನಿ ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲಲ್ಲ ಅಂತ ಅವಳ ಮೇಲೆ ಇವಳು ಪ್ರೆಷರ್ ಆಗ್ತಾಳೆ. ಅವಾಗ ಅವನೇನು ಮಾಡ್ಬಿಡ್ತಾನೆ, ತಕ್ಷಣ ಅಲ್ಲೊಂದು ಚಾಕು ಇರ್ತದೆ ಪಕ್ಕದಲ್ಲಿ ಚಾಕು, ಆ ಚಾಕು ತಗೊಂಡು ಅವಳಿಗೆ ಹಾಕ್ಲಿಕ್ಕೆ ಅಂತ ಹೋಗ್ತಾನೆ. ಅವಳು ಜೋರಾಗಿ ನಕ್ಕು ಬಿಡ್ತಾಳೆ. ಜೋರಾಗಿ ನಕ್ಕಕ್ಕೆ ಅಂತ ಕೇಳ್ತಾನೆ. ಅವ್ನು ಕೇಳ್ತಾನೆ, ಯಾಕೆ ನಕ್ಕಿ ನೀನು ಅಂತ ಕೇಳ್ತಾನೆ. ಅವಾಗ ಅವಳು ಹೇಳ್ತಾಳೆ, ನನ್ನಿಷ್ಟು ಪ್ರೀತಿ ಮಾಡ್ತಾ ಇದೀಯಾ ನೀನು, ನನ್ನ ಸಾಯಿಸಲ್ಲ ಅನ್ನೋ ಗ್ಯಾರಂಟಿ ನನಗಿದೆ. ಆವಾಗ ಅವನೊಂದು ಮಾತು ಹೇಳ್ತಾನೆ, ನೀನು ಕೇವಲ ಇನ್ನೂ ನಾವು ಮದುವೆ ಆಗೋರು ಇನ್ನೂ ಆಗಿಲ್ಲ, ಆಗೋರು, ಆದರೆ ನೀನೇ ನನ್ನ ಮೇಲೆ ಇಷ್ಟೊಂದು ವಿಶ್ವಾಸ ಇಟ್ಟಿದ್ದೀಯ ಅಂದಮೇಲೆ, ನನ್ನ ಗಂಡ ನಾನು ಸಾಯಿಸಲ್ಲ ಅನ್ನೋ ವಿಶ್ವಾಸ ನಿನಗೆ ಐತೆ ಅಂದಮೇಲೆ, ಜನ್ಮ ಜನ್ಮಾಂತರಗಳೆಂದು ಇಲ್ಲೂ ಸಹ ಈ ಶರೀರದ ತಂದೆ ಹೇಗಿರ್ತಾರೋ ಹಾಗೆ ಆತ್ಮನಿಗೂ ತಂದೆ ಪರಮಾತ್ಮ ಇದ್ದಾರೆ. ಆ ಪರಮಾತ್ಮ ಜನ್ಮ ಜನ್ಮಾಂತರಗಳಿಂದ ನಮ್ಮನ್ನು ರಕ್ಷಣೆ ಮಾಡ್ಕೊಂಡು ಬಂದಿದ್ದಾನೆ ಅಂದಮೇಲೆ ಪರಮಾತ್ಮ ಎಂದೂ ಸಹ ನಮ್ಮನ್ನು ಸಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಪರಮಾತ್ಮ ನಮ್ಮನ್ನ ಎಂಥ ಪರಿಸ್ಥಿತಿ ಬಂದರೂ ರಕ್ಷಣೆ ಮಾಡೇ ಮಾಡ್ತಾನೆ ಅಂತಕ್ಕಂಥ ಒಂದು ಭರವಸೆ, ಒಂದು ನಂಬಿಕೆ ನನಗಿದೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ಹೇಳುವ ತಾತ್ಪರ್ಯ ಇಷ್ಟೇ, ಏನಪ್ಪ ಅಂದರೆ ನಾವು ಓಂಕಾರವನ್ನು ಮಾಡೋದ್ರ ಜೊತೆಗೆ ಆ ಪರಮಾತ್ಮನ ಬಗ್ಗೆ ಅಟಲವಾದ, ಅಚಲವಾದ, ಅಡೋಲವಾಗಿರ್ತಕ್ಕಂಥ ವಿಶ್ವಾಸ, ಪ್ರೀತಿ, ನಂಬಿಕೆ, ಭರವಸೆಯನ್ನು ಇಟ್ಟುಕೊಂಡಾಗ ಮಾತ್ರ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇದೆ. ವಿನಃ ಸುಮ್ಮನೆ ಏನೋ ಒಂದು ಆಗ್ತದೋ, ಸುಮ್ಮನೆ ಯಾರೋ ಹೇಳಿದರು ಅಂತ ಹೇಳ್ಕೊಂಡು ಆ ಭರವಸೆ ಇಟ್ಕೊಂಡ್ರೆ ನಮಗೆ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರವಾಗಿ ಪ್ರೀತಿ ಇಟ್ಕೋಬೇಕು, ಭಗವಂತನ ಬಗ್ಗೆ ಸ್ನೇಹ ಇಟ್ಕೋಬೇಕು, ಜೊತೆಗೆ ಪರಮಾತ್ಮನ ಅವತರಣೆ ಬಗ್ಗೆ, ಪರಮಾತ್ಮನ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಸಹ ನಾವು ಪಡ್ಕೋಬೇಕು. ನೋಡಿ, ನಮ್ಮ ಮನಸ್ಸಿನ ಭಾವನೆ ಯಾವ ರೀತಿ ಇರ್ತದೋ ಆ ಮನಸ್ಸಿನ ಭಾವನೆಗೆ ತಕ್ಕಂಗೆ ನಾವು ಫಲವನ್ನು ಅನುಭವಿಸ್ತೇವೆ. ಉದಾಹರಣೆ ನೋಡಿ, ನಮ್ಮ ಮನಸ್ಸಿನ ಭಾವನೆ ಹೇಗೆ ಅಂತಂದರೆ, ಯಾವ ರೀತಿ ನಾವು ವಿಚಾರ ಮಾಡ್ತೇವೆ. ಹಿಂದಿ ಒಳಗೆ ಒಂದು ಸ್ಲೋಗನ್ ಇದೆ, ಜೈಸಾ ಹಮ್ ಸೋಚೆಂಗೆ ವೈಸಾ ಹಮ್ ಬನೆಂಗೆ ಅಂತ ಹೇಳ್ತಾರೆ. ಓಕೆ, ಹಾಗಾದರೆ ಒಂದು ವಿಚಾರ ಮಾಡೋಣ. ಯಾರೋ ಒಂದು 4 ಜನ ಫ್ರೆಂಡ್ಸ್ ಇರ್ತಾರೆ. ಆ ಫ್ರೆಂಡ್ಸ್ ಇದ್ದಾಗ ಏನಾಗ್ತತೆ ಅಂತಂದರೆ, ಅವರು ಒಂದಿನ ಅವನಿಗೆ ಒಂದು ಚಾಲೆಂಜ್ ಮಾಡ್ತಾರೆ. ನೀನು ಹೋಗಿ ಇಷ್ಟೊಂದು ಅವ್ನು ಭಾಳ ಧೈರ್ಯವಾಗಿರ್ತಾನೆ, ಧೈರ್ಯವಂತ ವ್ಯಕ್ತಿ ಇರ್ತಾನೆ. ಅವನಿಗೆ ಹೋಗಿ ನೀವು ಹೋಗಿ ಈ ಸ್ಮಶಾನದಲ್ಲಿ ಒಂದು ಗೂಟ ಹೊಡೆದು ಬರಬೇಕು ಅಂತ ಹೇಳ್ತಾರೆ. ಅವಾಗ ಅವನೇನು ಮಾಡ್ಬಿಡ್ತಾನೆ, ಆಯಿತು ಹೋಗ್ತೀನಿ ಅಂತ ಹೇಳ್ಕೊಂಡು ಹೋಗಿ ಹೊಡಿತಾ ಇರ್ತಾನೆ. ರಾತ್ರಿ 12 ಗಂಟೆಗೆ ಹೋಗಿ ಸ್ಮಶಾನದಲ್ಲಿ ಗೂಟ ಹೊಡಿಬೇಕಾದ್ರೆ ಅಚಾನಕ್ ಒಂದು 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 ಲುಂಗಿ ಇದೆ, ಆ ಲುಂಗಿ ಸೇರಿಸಿ ಹೊಡೆದು ಬಂದ್ಬಿಡ್ತಾನೆ. ಹೊಡೆದು ಹಿಂಗೆ ಎದ್ದೇಳ್ತಿರ್ತಾನೆ. ಅವಾಗ ಏನಾಗ್ಬಿಡ್ತದೆ ಅಂದರೆ ಅದು ಬಿಗಿ ಹಿಡಿದು ಬಿಡ್ತದೆ. ಅವನಿಗೆ ಏನು ಭಯ ಅಂದರೆ, ನಾನು ಸ್ಮಶಾನದಲ್ಲಿ ಬಂದಿದ್ದೇನೆ, ಎಲ್ಲಿ ನಾನು ಎದ್ದೇಳಲಿಕ್ಕೆ ಯಾವಾಗ ಒಂದು ಬಟ್ಟೆ ಬಿಗಿ ಹಿಡ್ಕೊಂಡ್ಬಿಡ್ತು, ಅಯ್ಯೋ ದೆವ್ವ ಹಿಡ್ಕೊಂಡ್ಬಿಡ್ತು ಅಂತ ಹೇಳ್ಕೊಂಡು ಭಯ ಪಟ್ಬಿಡ್ತಾನೆ. ಆ್ಯಕ್ಚುಲಿ ಅಲ್ಲಿ ಅವನಿಗೆ ಭಯ ಇದ್ದದ್ದು ಅಲ್ಲಿ ಭೂತ ಇಲ್ಲ, ದೆವ್ವ ಇಲ್ಲ. ಆದರೆ ಯಾವಾಗ ಅವನು ಲುಂಗಿಯನ್ನು ಪಂಜೆಯನ್ನು ಸೇರಿಸಿ ಹೊಡೆದು ಬಿಟ್ಟಿದ್ದಾನೆ, ಆ ಭಯದಿಂದ ಅವನಿಗೆ ಆಟ ಆಟಕ್ಕೆ ಸತ್ತೋಗ್ಬಿಟ್ಟ. ಹಾಗೆ ಈ ಭಯ ನಮ್ಮನ್ನು ಸಾಯಿಸಲಿಕ್ಕೂ ನಿಮಿತ್ತ ಆಗ್ತದೆ, ನಮ್ಮನ್ನು ಬದುಕಿಸ್ಲಿಕ್ಕೂ ಸಹ ನಿಮಿತ್ತ ಆಗ್ತದೆ. ಅಂದರೆ ಈ ಓಂಕಾರವನ್ನು ನಾವು ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಈ ಭಯ, ಚಿಂತೆ ಇವೇನಿದಾವಲ್ಲ ಆಟೋಮೆಟಿಕಲಿ ನಮ್ಮಿಂದ ದೂರ ಆಗ್ತವೆ. ಇದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್, ಬೇಕಾದ್ರೆ ನೀವು ಯಾವ್ದಾದ್ರು ಮಾಡಿ ನೋಡಿ. ಜೊತೆಗೆ ನಾನೆಲ್ಲ ಕೊನೆಗೆ ಹೇಳೋದೇನಂತಂದರೆ, ಮಾಧ್ಯಮ ಮಿತ್ರರಿಗೆ ಪ್ರತಿದಿನ ನೀವು ಇದನ್ನು ಅಭ್ಯಾಸ ಮಾಡಿ ಓಂಕಾರವನ್ನು. ಜೊತೆಗೆ ಯಾರೆಲ್ಲ ಇಲ್ಲಿವರೆಗೆ ನಮ್ಮ Vande mataram Shivashakti ಅವತಾರ ಸೇವಾ ಸಂಸ್ಥಾನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಈ ಚಾನಲ್ ಇದು ನಮ್ಮ ಚಾನಲ್ ಅಲ್ಲ, ನಿಮ್ಮೆಲ್ಲರದು ಚಾನಲ್ಲು. ಯಾಕೆಂದರೆ ಇದು ಒಂದು ಆಧ್ಯಾತ್ಮಿಕ ಒಂದು ಚಾನಲ್ ಇರೋದ್ರಿಂದ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಎಲ್ಲ ನಮ್ಮೆಲ್ಲರ ಸಹಯೋಗ ಸಹಕಾರದಿಂದ ಈ ಚಾನಲ್ ಮುಖಾಂತರ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟಿ ಕೋಟಿ ಆತ್ಮಗಳಿಗೆ ಪರಮಾತ್ಮನ ಸಂದೇಶವನ್ನು ತಲುಪಿಸಬೇಕು ಅಂತಕ್ಕಂಥದ್ದು ಒಂದೇ ಒಂದು ಸಂಕಲ್ಪ ಬಿಟ್ಟರೆ ಬೇರೆ ನಮ್ದು ಇನ್ಯಾವ ಸಂಕಲ್ಪನೆ ಇಲ್ಲ. ಜೊತೆಗೆ ಈ ಎಲ್ಲ ಒಂದು ಈ ಒಂದು ಆಧ್ಯಾತ್ಮಿಕ ಕಾರ್ಯದಲ್ಲಿ ನೀವೆಲ್ಲರೂ ಸಹ ಸಹಯೋಗ ಕೊಡ್ತೀರಿ ಅಂತಕ್ಕಂಥ ಶ್ರೇಷ್ಠ ಸಂಕಲ್ಪದೊಂದಿಗೆ ನಾನು ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ತರಗತಿಯಲ್ಲಿ ಇಂಥದ ಅನೇಕ ಆಧ್ಯಾತ್ಮಿಕ ಜ್ಞಾನದ ಮಾತುಗಳನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ಸಹ ನೀವೆಲ್ಲರೂ ಖುಷಿಯಿಂದ ಇರಿ, ಸಂತೋಷದಿಂದ ಇರಿ, ನೆಮ್ಮದಿಯಾಗಿರಿ. ಜೊತೆಗೆ ಓಂಕಾರ ಮಾಡೋದನ್ನು ಮಾತ್ರ ಮರಿಬೇಡಿ. ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ. ಒಳ್ಳೆಯದು.